ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಸುಂದರವಾದ ಪವಿತ್ರವಾದ ಸಮಯ. ನಾನು ಯೇಸುವನ್ನು ಪ್ರೀತಿಸುತ್ತೇನೆ, ಯೇಸುವೆ ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ, ಯೇಸುವೆ ನಾನು ಪ್ರೀತಿಸುತ್ತೇನೆ, ಯೇಸುವೆ ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ ಎಂಬುದಾಗಿ ಪದೇ ಪದೇ ಪುನರಾವರ್ತಿಸಿದ ಸುಂದರವಾದಂತಹ ಗಳಿಗೆ ನನಗೂ ನನ್ನ ಯೇಸುವಿಗೂ ಒಂದು ಸಂಬಂಧವನ್ನ ಏರ್ಪಡಿಸಿದಂತಹ ಸಮಯವಾಗಿತ್ತು ಈ ಬೆಳಗಿನ ಸುಪ್ರಭಾತದ ಸಮಯ. ಪ್ರಿಯ, ನಾವು ಯೇಸುವನ್ನು ನೋಡಿ ಹೇಳುತ್ತೇವೆ, ಯೇಸುವೇ ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ಜೀಸು ಆಂತುಜುಮೋಕರ್ತ, ಆಂಡವರೇ ನಾನು அன்பு செய்கிறேன், நான் நேசிக்கிறேன். ಜೀಸು I love you, ಈಶೋಯೇ ನಾನು ಹಂಗೆ ಸ್ನೇಹಿಕಿನ್ನು. ಹೀಗೆ ಪ್ರತಿಯೊಬ್ಬರು ತಮ್ಮದೇ ಆದಂತಹ ನುಡಿಗಳಲ್ಲಿ ಯೇಸುವನ್ನ ನೋಡಿ ಹೇಳುವಂತಹ ಮಾತಿದು, ದೇವರನ್ನ ನೋಡಿ ಹೇಳುವಂತಹ ಮಾತಿದು. ಪ್ರಿಯರೇ, ಬೆಳಗಿನ ಜಾವದ ಚಿಂತನೆ ಸುಮಧುರವಾದ ಚಿಂತನೆ, ಒಂದು ಅನುಗ್ರಹವಾದಂತಹ ಚಿಂತನೆ. ನಿಜ, ನಾವು ದೇವರನ್ನು ಪ್ರೀತಿಸುತ್ತೇವೆ, ಬಹಳವಾಗಿ ಪ್ರೀತಿಸುತ್ತೇವೆ. ಆದರೂ ಸಹ ನಾವು ಸುಳ್ಳಾಡುತ್ತೇವೆ. ನಾವು ಸುಳ್ಳಾಡುತ್ತೇವೆ, ವ್ಯಕ್ತಿಗೆ ಎದುರಾಗಿ ಸುಳ್ಳಾಡುತ್ತೇವೆ, ಕುಟುಂಬಕ್ಕೆ ವಿರುದ್ಧವಾಗಿ ಸುಳ್ಳಾಡುತ್ತೇವೆ, ಹೌದು, ಮಿತ್ರರಿಗೆ ವಿರುದ್ಧವಾಗಿ ಸುಳ್ಳಾಡುತ್ತೇವೆ, ಹಣಕ್ಕಾಗಿ ಸುಳ್ಳಾಡುತ್ತೇವೆ, ಸ್ಥಾನಮಾನಗಳಿಗಾಗಿ ಸುಳ್ಳಾಡುತ್ತೇವೆ, ಹಾಗೂ ತಪ್ಪು ಮಾಡಿ ತಪ್ಪಿನಲ್ಲಿ ಸಿಕ್ಕಿಕೊಳ್ಳದಿರುವುದಕ್ಕಾಗಿ ಸುಳ್ಳಾಡುತ್ತೇವೆ. ಪ್ರಿಯರೇ, ಇದು ಮನುಷ್ಯರಾಗಿರೋ ನಮ್ಮ ಜೀವಿತದಲ್ಲಿ ನಮ್ಮನ್ನು ಬಾಧಿಸುವಂತಹ ಒಂದು ದೊಡ್ಡ ಅಸ್ತ್ರವಾಗಿದೆ. ಹೌದು ಪ್ರಿಯರೇ, ದೇವರು ನಮ್ಮನ್ನು ಒಳಿತನ್ನ ಮಾಡುವುದಕ್ಕಾಗಿ ಲೋಕಕ್ಕೆ ಕರೆದಿದ್ದಾರೆ. ಒಳಿತಿನ ಮಾರ್ಗದಲ್ಲಿ ನಡೆಯುವುದಕ್ಕಾಗಿ ಪ್ರಭು ಯೇಸು ಈ ಲೋಕದಲ್ಲಿ ನಮಗಾಗಿ ಬಂದರು. ಒಳಿತನ್ನ ಕಲಿಸಿದರು, ಕೆಟ್ಟದನ್ನ ಬಿಟ್ಟು ಬಿಡಿ ಎಂದೇಳಿದರು, ಸುಳ್ಳು ಹೇಳಬೇಡ ಎಂದೇಳಿದರು. ಪ್ರಿಯರೇ, ನಮಗೆ ಈ ಲೋಕದಲ್ಲಿ, ನಮ್ಮ ಕೌಟುಂಬಿಕ ಜೀವಿತದಲ್ಲಿ, ಸಮಾಜದಲ್ಲಿ, ಈ ಪರಿಸರದಲ್ಲಿ, ನೆರೆಹೊರೆಯವರಲ್ಲಿ ನಮಗೆ ಒಳ್ಳೆಯದು ಮಾಡುವುದಕ್ಕಿಂತ ಹೆಚ್ಚಾಗಿ ಕೆಡುಕು ಮಾಡುವುದು ಅಂದ್ರೆ ಇಷ್ಟವಾಗ್ತದೆ. ಹೌದು, ಕೆಲವು ಸರಿ ನೋಡಿ, ನಾವು ಒಳ್ಳೆಯವರಾಗಿದ್ದೇವೆ, ಒಳ್ಳೆಯದನ್ನೇ ಮಾಡಬೇಕು ಅಂತ ಎಣಿಸ್ತೇವೆ, ನಮಗೆ ಗೊತ್ತಿಲ್ಲದೆ ನಾವು ಕೆಡುಕು ಮಾಡಿಬಿಡುತ್ತೇವೆ. ಅಚಾತುರ್ಯವಾಗಿ ಕೆಡುಕು ನಡೆದು ಹೋಗ್ತದೆ. ಕೋಪ ಬರುವಾಗ ಕೆಡುಕು ಮಾಡಿಬಿಡುತ್ತೇವೆ, ವೈರಾಗ್ಯ ಬರುವಾಗ ಕೆಡುಕು ಮಾಡಿಬಿಡುತ್ತೇವೆ, ಮನಸ್ಸಿಗೆ ನೋವಾದಾಗ ಕೆಡುಕು ಮಾಡಿಬಿಡುತ್ತೇವೆ, ನಮ್ಮನ್ನು ಯಾರಾದರೂ ತಿರಸ್ಕಾರ ಮಾಡುವಾಗ ಕೆಡುಕು ಮಾಡಿಬಿಡುತ್ತೇವೆ, ಯಾರಾದರೂ ನಮ್ಮ ಕೊರತೆಗಳನ್ನು ಪದೇ ಪದೇ ಹೇಳುವಾಗ ನಾವು ಕೆಡುಕು ಮಾಡಿಬಿಡುತ್ತೇವೆ, ತಪ್ಪು ಮಾಡಿಬಿಡುತ್ತೇವೆ.
ಒಳ್ಳೆಯದನ್ನ ಕೇಳುವಾಗ ಸಂತೋಷ, ಆದರೆ ಕೆಡುಕನ್ನ ಕೇಳುವಾಗ ನಮಗೆ ಆಘಾತ. ಪ್ರಿಯರೇ, ಬೆಳಗಿನ ಜಾವದ ಈ ಚಿಂತನೆಯನ್ನು ನಾವು ಚಿಂತಿಸ್ತಾ ಇದ್ದೇವೆ. ನೋಡಿ, ಅನ್ನನ ಮುಂದೆ ಪ್ರಭು ಯೇಸು ಇದ್ದರು, ಯೇಸು ಇದ್ದರು. ಹೌದು, ಯೇಸುವಿನ ಬಂಧವನ್ನು ನಾನು ಬಂಧನವನ್ನು ನಾವು ನೋಡುತ್ತೇವೆ. ಸೈನಿಕರು ಶತ್ಸಹಸ್ರಾಧಿಪತಿಯ ಯಹೂದ್ಯರನ್ನು ಕಳುಹಿಸಿದ ಮೇಲೆ ಏನು ಸಂಭವಿಸುತ್ತದೆ? ಯೇಸುವನ್ನು ಹಿಡಿದು ಕಟ್ಟಿ ಮೊದಲು ಅನ್ನನ ಬಳಿಗೆ ಕರೆದೊಯ್ಯುತ್ತಾರೆ. ಹೌದು ಪ್ರಿಯರೇ, ಅವನು ಕಾಯಫನ ಮಾವನಾಗಿದ್ದ, ಪ್ರಧಾನ ಯಾಜಕನಾಗಿದ್ದ, ಕಾಯಫನ ಮಾವನಾಗಿದ್ದ. ಸಮಸ್ತ ಜನಕೋ ಜನತೆಗೋಸ್ಕರ ಒಬ್ಬನು ಸತ್ತರೆ ವಿಹಿತವೆಂದು ಕರ ಕೊಟ್ಟವನು. ಹೌದು ಪ್ರಿಯರೇ, ನಾವು ಸಹ ಅನ್ನನಂತೆ ಜೀವಿಸುತ್ತಾ ಇದ್ದೇವೆ. ಯೋಚಿಸಿ ನೋಡಿ, ನಮ್ಮ ಜೀವನ ಅತಿ ಸುಂದರ ಅನುಗ್ರಹ. ಆದರೆ ಅನುಗ್ರಹ ಭರಿತವಾದಂತಹ ಈ ಜೀವನವನ್ನ ಎರಡು ಕಾರ್ಯಗಳಲ್ಲಿ ನಾವು ದುರುಪಯೋಗಪಡಿಸಿಕೊಳ್ಳುತ್ತೇವೆ. ದಾವೀದ ಸ್ವತಃ ತನ್ನ ಅನುಭವದಲ್ಲಿ ಹೇಳುತ್ತಾ ಇದ್ದಾನೆ, ದೇವರನ್ನು ನಾನು ಪ್ರೀತಿಸುತ್ತೇನೆ, ಪ್ರೀತಿಸುತ್ತೇನೆ, ಪ್ರೀತಿಸುತ್ತೇನೆ ಎಂದು ದೇವರ ಹಿಂದೆಯೇ ಹುಚ್ಚಿನಂತೆ ಅಲಿದಂತಹ ದಾವೀದ, ದೇವನ ಮುಂದೆ ತನ್ನನ್ನೇ ಮರೆತು ನಗ್ನತೆಯಿಂದ ನಾಟ್ಯವಾಡಿದ ದಾವೀದ ತನ್ನಲ್ಲಿ ತನ್ನೊಳಗಿರುವುದನ್ನು ಕುರಿತು ಅವನು ಪ್ರಕಟಿಸುತ್ತಾನೆ. ಒಳಿತಿಗಿಂತ ಕೇಡು ಮಾಡುವುದು ನಿನಗಿಷ್ಟ, ಸತ್ಯಕ್ಕಿಂತ ಸುಳ್ಳಾಡುವುದೇ ನಿನ್ನ ಚಟ. ಹೌದು ಪ್ರಿಯರೇ, ನಮ್ಮೊಳಗೆ ಈ ಒಂದು ಸ್ವಭಾವ, ಒಳಿತಿಗಿಂತ ಕೇಡು ಮಾಡುವುದು ನಮಗಿಷ್ಟ, ಸತ್ಯಕ್ಕಿಂತ ಸುಳ್ಳಾಡುವುದು ನಮ್ಮ ಮನುಷ್ಯರಾಗಿರುವ ನಮ್ಮೆಲ್ಲರ ಚಟವಾಗಿದೆ. ಅದರಿಂದ ನಾವು ಚಿಂತೆಗೆ ಒಳಗಾಗಬೇಕು ಪ್ರಿಯರೇ. ಈ ನಮ್ಮೊಳಗೆ ಅಂಟಿಕೊಂಡಿರುವ ಈ ಸ್ವಭಾವಗಳಿಂದ ನಾವು ಹೊರಗೆ ಬರಬೇಕು. ನೋಡಿ, ಇನ್ನು ಎಷ್ಟೋ ಜನರು ನಾವು ಸಮಾಜದಲ್ಲಿ ನಾವು ನೋಡುತ್ತೇವೆ, ಕೆಡುಕು ಮಾಡದೆ ಅವರಿಗಿಷ್ಟ, ಮತ್ತೊಬ್ಬರನ್ನ ನಾಶ ಮಾಡುವುದು, ಮತ್ತೊಬ್ಬರ ವಸ್ತುಗಳನ್ನು ನಾಶ ಮಾಡುವುದು, ಮತ್ತೊಬ್ಬರ ಕುಟುಂಬಗಳನ್ನು ನಾಶ ಮಾಡುವುದು, ವ್ಯಕ್ತಿತ್ವವನ್ನು ನಾಶ ಮಾಡುವುದು, ಮಿತ್ರರನ್ನು ಒಡೆದು ಹಾಕುವುದು, ಹೀಗೆ ಹಲವಾರು ರೀತಿಯಲ್ಲಿ ಒಬ್ಬ ಒಳ್ಳೆಯವನನ್ನು ಕುಡುಕನಾಗಿ ಮಾಡುವುದು, ಒಬ್ಬ ಒಳ್ಳೆಯವನನ್ನ ದುಶ್ಚಟಕ್ಕೆ ಕರೆದುಕೊಂಡು ಹೋಗುವುದು, ಒಂದು ಒಳ್ಳೆಯ ಹೆಣ್ಣು ಮಗಳನ್ನ ವ್ಯಭಿಚಾರಕ್ಕೆ ಕರೆದುಕೊಂಡು ಹೋಗುವುದು, ಒಂದು ಒಳ್ಳೆಯ ಹೆಣ್ಣು ಮಗಳನ್ನ ಒಳ್ಳೆಯ ಸುಂದರವಾದ ವಸ್ತ್ರ ಧರಿಸುವವಳನ್ನ ಪ್ರೇರೇಪಿಸಿ ಒಂದು ಅಕ್ರಮವಾದ ವಸ್ತ್ರ ಧರಿಸುವಂತೆ ಮಾಡುವಂಥದ್ದು, ಹೀಗೆ ಒಬ್ಬೊಬ್ಬರಿಗೂ ಪ್ರೇರಣೆ ಕೊಡುವುದನ್ನು ನಾವು ನೋಡ್ತಾ ಇದ್ದೇವೆ. ಇದರಲ್ಲಿ ನಾನು ಮತ್ತು ನೀವು ಇದ್ದೇವೆ ಎಂಬುದನ್ನು ಪರಿಶೀಲಿಸಿಕೊಳ್ಳಬೇಕು.
ಒಳಿತಿಗಿಂತ ಒಳಿತಿಗಿಂತ ಕೆಡುಕು ಮಾಡುವುದು ನಮ್ಮ ಅಂತರಾಳಕ್ಕೆ ತುಂಬಾ ಇಷ್ಟ. ನಮಗಿಷ್ಟ ಇಲ್ಲ ಅಂತ ಹೇಳ್ತೇವೆ, ಆದರೆ ಒಳಗೆ ಹೇಳ್ತದೆ, ಏ ಅವನಿಗೇನಾದ್ರೂ ಮಾಡಬೇಕು, ಅವನನ್ನು ಏನಾದ್ರೂ ಮಾಡಬೇಕು, ಅವಳನ್ನೇನಾದ್ರೂ ಮಾಡಬೇಕು, ಸರಿಯಾದ ಪಾಠ ಕಲಿಸಬೇಕು, ಅವಳನ್ನು ಹಾಗೆ ಬಿಡಬಾರದು, ಅವನನ್ನು ಹಾಗೆ ಬಿಡಬಾರದು, ಹೀಗೆ ಬಿಟ್ರೆ ಸರಿಯಾಗುದಿಲ್ಲ. ಕೆಡುಕು ಕೆಡುಕು. ಏ ಅವನಿಗೆ ಸಿಕ್ಕಲೇಬಾರದು, ಯಾವ ಕಾರಣಕ್ಕೂ ಅವನಿಗೆ ಅದು ಸಿಕ್ಕದಾಗಿರೋ ಮಾಡಬೇಕು, ಅವನ್ನ ಯಾರು ಬೆಲೆ ಕೊಡದಾರವಾಗಿ ಮಾಡಬೇಕು. ಇದು ನಮ್ಮೊಳಗಿರುವಂತಹ ಕೆಡುಕು. ಏ ಅವರ ಏ ಅವರು ಸರಿ ಇಲ್ಲಪ್ಪ, ಏ ನೀನ್ ತಿಳ್ಕೊಂಡಿರುವ ಹಾಗೆ ಇಲ್ಲ. ಒಂದು ವ್ಯಕ್ತಿಯ ಹೆಸರನ್ನ ನಾವು ಕೆಡಿಸ್ತೇವೆ ಸ್ವಾರ್ಥದಿಂದ. ಮತ್ತೆ ನಮಗೆ ಸಿಕ್ಕದ್ದನ್ನು ಸಿಕ್ಕದೇ ಇರುವುದು ಮತ್ತೊಬ್ಬರಿಗೆ ಸಿಕ್ಕುವಾಗ ಅಲ್ಲಿಯೂ ಕೆಡುಕಿನ ಆಲೋಚನೆ. ಪ್ರಿಯರೇ, ಇವೆಲ್ಲವನ್ನ ನಾವು ಚಿಂತಿಸಿ ನಮ್ಮ ಚಿಂತನೆಗೆ ತೆಗೆದುಕೊಳ್ಳುವುದಾದರೆ ಖಂಡಿತವಾಗಿಯೂ ನಾವು ದೇವರ ಆಶೀರ್ವಾದಕ್ಕೆ ಪಾತ್ರರಾಗ್ತೇವೆ. ಕೆಟ್ಟದನ್ನ ಬಿಟ್ಟು ಬಿಡಬೇಕು. ಅದಕ್ಕೆ ದೇವರ ವಾಕ್ಯ ಹೇಳುತ್ತದೆ, ನೀನು ಕೆಟ್ಟದನ್ನು ಬಿಟ್ಟು ಬಿಡು, ನಿನಗೆ ಒಳಿತಾಗುವುದು. ನೀನು ಕೆಟ್ಟದನ್ನ ಬಿಟ್ಟು ಬಿಡು, ನಿನಗೆ ಒಳ್ಳೆಯದಾಗ್ತದೆ. ಅಲ್ಲದೆ ನೀನು ಕೆಟ್ಟದನ್ನು ಬಿಡದೆ ಹೋದರೆ ಯಾರಲ್ಲಿ ಕೆಟ್ಟ ಮನಸ್ಸಿದೆಯೋ ಅದು ಅವನನ್ನೇ ಕೆಡಿಸುತ್ತದೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಓ ನನ್ನ ಸಹೋದರ ಸಹೋದರಿ, ಒಂದು ಕ್ಷಣ ಚಿಂತಿಸು, ಒಂದು ಕ್ಷಣ ನಿನ್ನನ್ನು ಅವಲೋಕಿಸು. ನೀನು ಯಾರಾಗಿದ್ದೀಯ? ನಿನ್ನೊಳಗೆ ಯಾರಿದ್ದಾರೆ? ನಿನ್ನನ್ನು ಪಾಪಕ್ಕೆ ಪ್ರೇರೇಪಿಸುವವರು ಯಾರು? ನೀನು ಕೆಡುಕು ಮಾಡಲು ನಿನ್ನನ್ನು ಪ್ರೇರೇಪಿಸುವವರು ಯಾರು? ನಿನ್ನನ್ನು ಸುಳ್ಳಾಡಲು ನಿನಗೆ ಪ್ರೇರೇಪಿಸುವವರು ಯಾರು? ಸತ್ಯಕ್ಕೆ ವಿರುದ್ಧವಾಗಿ ಹೋರಾಡಲು ನಿನ್ನನ್ನು ಪ್ರೇರೇಪಿಸುವವರು ಯಾರು? ಇದರಿಂದ ನಿನಗೇನು ಫಲ? ಮತ್ತೊಬ್ಬರ ನಾಶನದಿಂದ, ಮತ್ತೊಬ್ಬರಿಗೆ ಕೇಡು ಸಂಭವಿಸುವುದರಿಂದ, ಮತ್ತೊಬ್ಬರಿಗೆ ಕೇಡು ಮಾಡುವುದರಿಂದ ನಿನಗೇನು ಫಲ? ಹೌದು ಪ್ರಿಯರೇ, ನಿನ್ನೆ ನನ್ನ ಆಧ್ಯಾತ್ಮಿಕ ಗುರುವಿನೊಂದಿಗೆ ಮಾತನಾಡುತ್ತಾ ಇದ್ದೆ. ರಾತ್ರಿ ನಾನು ಮಾತನಾಡುವಾಗ ನಾನು ಎಲ್ಲವನ್ನವರಲ್ಲಿ ಹಂಚಿಕೊಳ್ಳುತ್ತೇನೆ. ನನ್ನ ಗುರುಗಳು ಮಾತನಾಡುತ್ತಾ ಕೇಳಿದರು, ಏನಾಯಿತು ನಿಮ್ಮ ಮನೆಯ ವಿಷಯ? ನಾನು ಹೇಳಿದೆ, ಸ್ವಾಮಿ, ನನ್ನ ಮನೆಯ ವಿಷಯದಲ್ಲಿ ನನಗೆ ತುಂಬಾ ಟೆನ್ಷನ್, ಮನೆಯ ಕೆಲಸ ನಿಂತು ಹೋಯಿತು. ಈ ದಿನದಲ್ಲಿ ನಾನು ಏನು ಮಾಡಬೇಕೆಂದು ಗೊತ್ತಿಲ್ಲ. ತುಂಬಾ ಚಿಂತಾಕ್ರಾಂತನಾದೆನು. ಪ್ರಾರ್ಥಿಸಿದೆನು, ಎಷ್ಟೋ ಪ್ರಾರ್ಥಿಸಿದೆನು, ಎಷ್ಟೋ ಜನ ಪ್ರಾರ್ಥಿಸಿದರು ನನಗಾಗಿ. ಆದರೆ ನಾನು ನನ್ನ ಮುಂದೆ ಇರುವಂತಹ ಜಾಗವನ್ನು ಬಿಟ್ಟುಕೊಡುವುದಾದರೆ ನನಗೆ ಐದು ಲಕ್ಷ ರೂಪಾಯಿ ನಾನು ಕಳೆದುಕೊಳ್ಳುತ್ತೇನೆ. ಈ ಐದು ಲಕ್ಷ ರೂಪಾಯಿ ಜಾಗವನ್ನು ಉಳಿಸಿಕೊಳ್ಳುವುದಕ್ಕೆ ನಾನು ತುಂಬಾ ಪ್ರಯತ್ನ ಪಟ್ಟೆ ಸ್ವಾಮಿ. ಆದರೆ ಇದು ತಪಸ್ಸು ಕಾಲ, ನಾನೇನು ಮಾಡುವುದು ಎಂದು ಹೇಳುವಾಗ ಅವರು ಒಂದು ಮಾತನ್ನು ಹೇಳಿದರು. ನನ್ನನ್ನು ಪರೀಕ್ಷಿಸುವ ಸಲುವಾಗಿ ದೇವರು ಅವರ ಮೂಲಕವಾಗಿ ಮಾತನ್ನು ಹೇಳಿಸಿರಬಹುದು. ಅವರಿಗೆ ಒಳ್ಳೇದಾಗುವುದಿಲ್ಲ ರೊಸಾರಿಯೋ, ಖಂಡಿತವಾಗಿ ಅವರಿಗೆ ಒಳ್ಳೇದಾಗುವುದಿಲ್ಲ ಎಂಬುದಾಗಿ. ಆಗ ನಾನು ಗುರುಗಳಿಗೆ ಹೇಳಿದ್ದೆ, ಸ್ವಾಮಿ ಇಲ್ಲ ಸ್ವಾಮಿ, ಅವನಿಗೆ ಕೆಡುಕು ಹಾಕುವುದ್ರಿಂದ ಆಗುವುದರಿಂದ ನನಗೇನು ಫಲ ಸ್ವಾಮಿ, ಅವನು ಕೆಟ್ಟು ಹೋಗುವುದರಿಂದ ನನಗೇನು ಪ್ರಯೋಜನ ಸ್ವಾಮಿ, ಅವನು ಒಳ್ಳೆಯದಾಗಿರಲಿ, ತೊಂದರೆ ಇಲ್ಲ. ನಾನು ಐದು ಲಕ್ಷದ ಆ ಸ್ಥಳವನ್ನು ಬಿಟ್ಟು ಬಿಟ್ಟೆ ಸ್ವಾಮಿ.
ನಾನು ಕೇವಲ ಪ್ರಾರ್ಥಿಸುವವನೊಂದು ಹೇಳುತ್ತಾ ಬರೀ ಒಂದು ಇಂಚು ಜಾಗಕ್ಕಾಗಿ ನಾನು ಹೊಡೆದಾಡುವುದಾದರೆ ಏನು ಪ್ರಯೋಜನ ಸ್ವಾಮಿ? ಅದರಿಂದ ನಾನು ಆ ಐದು ಲಕ್ಷದ ಸ್ಥಳವನ್ನ ನಾನು ಬಿಟ್ಟು ಬಿಟ್ಟೆ ಸ್ವಾಮಿ ಎಂದು ಹೇಳಿದೆ. ಗುರುಗಳು ಹೇಳಿದರು, ಎಷ್ಟು ಒಳ್ಳೆಯ ಒಂದು ಚಿಂತನೆ ಎಂಬುದಾಗಿ. ಪ್ರಿಯ, ಇದನ್ನು ಯಾವುದಕ್ಕಾಗಿ ಹೇಳುತ್ತಾ ಇದ್ದೇನೆ ಅಂದರೆ ನನ್ನನ್ನು ಹೆಚ್ಚಿಸಿಕೊಳ್ಳುವುದಕ್ಕಾಗಿ ಅಲ್ಲ, ನಾವು ಬದಲಾವಣೆಯಾಗಬೇಕು. ಮತ್ತೊಬ್ಬರು ಕೆಡುವುದರಿಂದ ನಮಗೇನು ಲಾಭ? ಮತ್ತೊಬ್ಬರನ್ನು ಶಪಿಸಿ ಮತ್ತೊಬ್ಬರು ರೋಗಿಯಾಗುವುದರಿಂದ ನಮಗೇನು ಲಾಭ? ಮತ್ತೊಬ್ಬನಿಗೆ ನಷ್ಟವಾಗುವುದರಿಂದ ನನಗೇನು ಲಾಭ? ಅಥವಾ ಮತ್ತೊಬ್ಬನು ದಾರಿದ್ರ್ಯನಾಗುವುದರಿಂದ ನನಗೇನು ಲಾಭ? ಮತ್ತೊಬ್ಬನ ಹೆಸರು ಕೆಟ್ಟು ಹೋಗುವುದರಿಂದ ನನಗೇನು ಲಾಭ? ಅವನ ಕಣ್ಣೀರು, ಅವನ ನೋವು, ಅವನ ಭಾರ, ಅವನ ವೇದನೆ, ಅವನ ದುಃಖ ನಾವು ಸಾಂತ್ವನ ಕೊಡಲು ಸಾಧ್ಯವೇ? ಅವನ ಅರಿಯದೆ ಮಾಡುವುದು, ಅಜ್ಞಾನದಲ್ಲಿ ಮಾಡುವುದು, ಅದಕ್ಕೆ ನಾವೇನು ಮಾಡಲು ಸಾಧ್ಯವಾಗುವುದಿಲ್ಲ. ಆದರೆ ಕ್ರೈಸ್ತನಾಗಿರುವಂತಹ ನೀನು ಕ್ರಿಸ್ತನಾಗುವಾಗ ಮಾತ್ರವೇ ಆಶೀರ್ವಾದ. ನನ್ನ ಸಹೋದರ ಸಹೋದರಿ, ನನಗಿರುವುದನ್ನು ಬಿಡುವಾಗ ದೇವರು ನನ್ನನ್ನು ಆಶೀರ್ವದಿಸುವರು. ಅದಕ್ಕೆ ಕೀರ್ತನೆಗಾರ ಹೇಳುತ್ತಾನೆ, ಐವತ್ತೆರಡನೇ ಅಧ್ಯಾಯ ಮೂರನೇ ವಾಕ್ಯ, ಒಳಿತಿಗಿಂತ ಕೆಡುಕು ಮಾಡುವುದು ನಿನಗಿಷ್ಟ, ಸತ್ಯಕ್ಕಿಂತ ಸುಳ್ಳಾಡುವುದೇ ನಿನ್ನ ಚಟ. ಅದರಿಂದ ಈ ಚಟದಿಂದ ನಾವು ಹೊರಗೆ ಬರಬೇಕು. ಸತ್ಯಕ್ಕಾಗಿಯೇ ನಾವು ಹೋರಾಡಬೇಕು. ಸತ್ಯವನ್ನೇ ನಾವು ಪಾಲಿಸಬೇಕು, ಸತ್ಯವನ್ನೇ ಸಾರಬೇಕು. ಕೀರ್ತನೆ ಐವತ್ತೆರಡು ವಾಕ್ಯ ಮೂರು, ಒಳಿತಿಗಿಂತ ಕೆಡುಕು ಮಾಡುವುದು ನಿನಗಿಷ್ಟ, ಸತ್ಯಕ್ಕಿಂತ ಸುಳ್ಳಾಡುವುದೇ ನಿನ್ನ ಚಟ. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಐವತ್ತೆರಡನೇ ಅಧ್ಯಾಯ ವಾಕ್ಯ ಮೂರು. ಒಳಿತಿಗಿಂತ ಕೆಡುಕು ಮಾಡುವುದು ನಿನಗಿಷ್ಟ, ಸತ್ಯಕ್ಕಿಂತ ಮೇಲಾಡುವುದೇ ನಿನ್ನ. ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೆರಡರ ಅಧ್ಯಾಯ ವಾಕ್ಯ ಮೂರು. ಒಳಿತಿಗಿಂತ ಕೆಡುಕು ಮಾಡುವುದು ನಿನಗಿಷ್ಟ, ಸತ್ಯಕ್ಕಿಂತ ಸುಳ್ಳಾಡುವುದೇ ನಿನ್ನ ಚಟ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೆರಡು ವಾಕ್ಯ ಮೂರು.
ಒಳಿತಿಗಿಂತ ಕೆಡುಕು ಮಾಡುವುದು ನಿನಗಿಷ್ಟ, ಸತ್ಯಕ್ಕಿಂತ ಸುಳ್ಳಾಡುವುದು ನಿನ್ನ ಚಟ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೆರಡು ವಾಕ್ಯ ಮೂರು. ಒಳಿತಿ ಒಳಿತಿಗಿಂತ ಕೆಡುಕು ಮಾಡುವುದೇ ನಿನಗಿಷ್ಟ, ಸುಳ್ಳಿಗಿಂತ ಸತ್ಯಕ್ಕಿಂತ ಸುಳ್ಳಾಡುವುದೇ ನಿನ್ನ ಚಟ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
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 ಅಪ್ಪ ತಂದೆ, ಸ್ತೋತ್ರ ರಾಜ, ವಂದನೆಗಳು ರಾಜ. ಹೌದು ಸ್ವಾಮಿ, ಈ ಲೋಕದಲ್ಲಿ ಒಳಿತು ಮಾಡುವುದಕ್ಕಿಂತ ಕೆಡುಕು ಮಾಡುವುದೇ ನಮಗೆ ಇಷ್ಟವಾಗಿದೆ ಸ್ವಾಮಿ. ಒಂದಲ್ಲ ಒಂದು ವಿಧದಲ್ಲಿ ನಾವು ಕೆಡುಕು ಮಾಡುತ್ತೇವೆ ಸ್ವಾಮಿ. ಸುಳ್ಳಾಡುವುದಕ್ಕೆ, ಸತ್ಯವನ್ನ ಜಯಿಸುವುದಕ್ಕೆ ಬದಲಾಗಿ ಸತ್ಯಕ್ಕೆ ವಿರುದ್ಧವಾಗಿ ಹೋರಾಟ ಮಾಡುವುದಕ್ಕೆ ವಿರುದ್ಧವಾಗಿ ನೀನು ನಮಗೆ ಅನ್ಯಾಯವಾಯಿತು ಎಂಬುದಾಗಿ ನಾವು ಸುಳ್ಳನ್ನು ಮಾಡುತ್ತೇವೆ ಸ್ವಾಮಿ, ಸುಳ್ಳನ್ನು ಹೇಳುತ್ತೇವೆ ಸ್ವಾಮಿ. ಸ್ವಾಮಿ, ಸುಳ್ಳಿನ ಜೀವಿತದಿಂದ ನಮ್ಮನ್ನು ಬಿಡುಗಡೆ ಪಡಿಸಿ, ಸತ್ಯದಿಂದ ನಮ್ಮನ್ನು ನಡೆಸಿ, ಮತ್ತೊಬ್ಬರಿಗೆ ನಾವು ಒಳಿತನ್ನು ಮಾಡುವಂತೆ ಮಾಡಿರಿ ಸ್ವಾಮಿ. ಈ ಬೆಳಗಿನ ಜಾವದಲ್ಲಿ ನಿಮ್ಮ ಮುಂದೆ ಇರುವಂತಹ ನಿಮ್ಮ ಮಕ್ಕಳಾಗಿರೋ ನಮ್ಮೆಲ್ಲರನ್ನ ಆಶೀರ್ವದಿಸಿರಿ ಸ್ವಾಮಿ. ನಮ್ಮ ಕುಟುಂಬಗಳನ್ನು, ಕುಟುಂಬದಲ್ಲಿರುವಂತಹ ಸುಳ್ಳನ್ನ ಅಥವಾ ನನ್ನ ಕುಟುಂಬದಲ್ಲಿರುವಂತಹ ಹೋರಾಟಗಳನ್ನ ಸ್ವಾಮಿ ತೆಗೆದುಹಾಕಿರಿ ಸ್ವಾಮಿ. ಯೇಸುವೇ, ನಮ್ಮ ಕುಟುಂಬದಲ್ಲಿ ಶಾಂತಿ ಸಮಾಧಾನವನ್ನು ಕರುಣಿಸಿರಿ ಸ್ವಾಮಿ. ಈಗ ಸ್ವಾಮಿ, ನಿನ್ನ ಮುಂದೆ ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸಿರುವಂತಹ ಎಲ್ಲ ಮಕ್ಕಳ ಬಾಳಿನಲ್ಲಿರುವಂತಹ ಕೊರತೆಗಳು ನೀಗಿ ಹೋಗಲಿ ರಾಜ, ವೇದನೆಗಳು ಭಾರಗಳು ನೀಗಿ ಹೋಗಲಿ ರಾಜ, ಇವರ ಅವಶ್ಯಕತೆಗಳು ಪೂರೈಕೆ ಆಗಲಿ ಸ್ವಾಮಿ ದೇವ. ನಿನ್ನ ಮುಂದೆ ಕುಳಿತು ಪ್ರಾರ್ಥಿಸುವ ಈ ಮಕ್ಕಳು, ನಿನ್ನ ಮುಂದೆ ಕುಳಿತು ಚಿಂತಿಸುವ ಈ ಚಿಂತನೆಗಳ ನಿಮಿತ್ತವಾಗಿ ಪರಿವರ್ತನೆ ಹೊಂದಲಿ ರಾಜ. ಇವರು ಮಾಡುವ ಈ ದಿನದೆಲ್ಲ ಕೆಲಸಗಳು, ಕಾರ್ಯಗಳು ಸಫಲವಾಗಲಿ. ಇವರನ್ನು ಪ್ರೀತಿಸುವವರನ್ನ, ದ್ವೇಷಿಸುವವರನ್ನ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ ಆಶೀರ್ವದಿಸಿರಿ ಸ್ವಾಮಿ. ಸ್ವಾಮಿ, ಇವರ ಪತಿ ಪತ್ನಿ ಮಕ್ಕಳು ಎತ್ತವರು ಒಡಹುಟ್ಟಿದವರನ್ನು ಆಶೀರ್ವದಿಸಿರಿ ಸ್ವಾಮಿ ದೇವ. ಇವರು ಪ್ರೀತಿಸುವ ಮಿತ್ರರನ್ನು, ಬಂಧು ಬಳಗದವರನ್ನು ಆಶೀರ್ವದಿಸಿರಿ ಸ್ವಾಮಿ ದೇವ. ಇವರು ಮಾಡುವ ಎಲ್ಲ ಸೇವೆಗಳನ್ನ, ಇವರು ಮಾಡುವ ಎಲ್ಲ ದಾನ ಧರ್ಮಗಳನ್ನು ಆಶೀರ್ವದಿಸಿರಿ ಸ್ವಾಮಿ ದೇವ. ಇವರು ಪ್ರತಿದಿನದ ಮಾಡುವ ಪ್ರತಿದಿನದ ಪ್ರಾರ್ಥನೆಗೆ ಕಿವಿಗೊಟ್ಟು ಇವರು ನೇರಾಳವಾಗಿ ಆಶೀರ್ವದಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನದ ತಂದೆಯೇ, ಆಮೇನ್,
ಆಮೇನ್.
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 ಆಮೇನ್.